Death ಅನ್ನೋದು it is inevitable. ನಿಮಗೆ ಯಾವಾಗ ಸಾವು ಬರ್ತದೆ ಅಂತ ಗೊತ್ತಾಗಲ್ಲ ಅಲ್ವಾ?
ಹೌದು.
But the last thought of the death is the next birth. ಭಗವಂತ ಯಾವುದು ಹೇಳಿಲ್ಲ ಈ ತರ ಮಾಡಿ, ಈ ತರ ಇರು, ಈ ತರ ಈ ತರ ಅಂತ.
ಹ್ಮ್
It's all our own doing.
Okay, ಅವ್ರವ್ರ ಅನುಭವಕ್ಕೆ ಏನ್ ಬೇಕೋ, ಅವ್ರ ಅನುಕೂಲಕ್ಕೆ ಏನ್ ಬೇಕೋ ಅದನ್ನ ಮಾಡ್ತಾರೆ.
ಅವ್ರವ್ರ ಅನುಕೂಲಕ್ಕೆ ಅವ್ರವ್ರ ರೂಲ್ಸ್ ಅಂಡ್ ಫಾರ್ಮಾಲಿಟಿ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಓಕೆ.
ಅದನ್ನ ಆ ಕಾಲದಿಂದ ಫಾಲೋ ಮಾಡ್ತಾ ಇದ್ದಾರೆ. ಇವಾಗ ಸತ್ಯುಗ ಬಂದಿದೆ. ಸೊ ಆ ಸತ್ಯುಗ ಅನ್ನೋದು ಏನ್ ಮಾಡ್ತಿದೆ, it is downloading the actual facts, truth of Sanatana Dharma, how you should follow ಅಂತ ಅದು ಒಂದೊಂದಾಗಿ ಋಷಿಗಳು ಅದನ್ನ ಬಿಡ್ತಾ ಇದ್ದಾರೆ.
okay. hmm
Over a period of time ಏನಾಗ್ತದೆ, ಇದೆಲ್ಲ ಹೋಗ್ಬಿಟ್ಟು you will follow the actual facts, how a human mankind, human person should live as per Sanatana Dharma ಅಂತ.
ಓಕೆ.
ಅದು it takes time.
Okay
ಪರಿವರ್ತನೆ ಅಷ್ಟು ಜಲ್ದಿ ಆಗಲ್ಲ, ಗೋಸ್ ಅಂಡ್ ಕಮ್ಸ್ ಅಲ್ವಾ, ಅಷ್ಟ ಆ ಥರ.
ಹ್ಮ್ ಹೌದು. Yes sir. Okay, ನಾನು ಕೇಳಿದ ಕ್ವಶನ್ಸ್ಗಳನ್ನ ಕೇಳಿದ್ದೀನಿ ಸರ್. ಇನ್ನ ಗುರುಗಳದು ಮತ್ತೆ ನಿಮ್ದು ಇಂಟ್ರಾಕ್ಷನ್ ಹೇಗಿತ್ತು? ಪ್ಲಸ್ ಈಗ ಗುರುಗಳು ಏನೇನ್ ವಿಷಯಗಳನ್ನ ಜಾಸ್ತಿ ಜನ ಹೇಳಿದೀವಿ.
ಅಲ್ಲ, ನಾವೆಲ್ಲ ಎಪಿಸೋಡ್ ಹೇಳಿದಲ್ಲ, ನಾವು ಏನು ಹೇಳಿದ್ವಿ ಅದೆಲ್ಲ ನನ್ನ ಗುರು ನನ್ಗೆ ಕೊಟ್ಟಿರೋ ಒಂದು ಆಶೀರ್ವಾದದಿಂದ ಅದೆಲ್ಲ ಹೇಳಿರೋದು.
ಓಕೆ. ಓಕೆ.
ಸ್ಪೆಷಲ್ ಆಗಿ ಏನಿಲ್ಲ ಹೇಳೋದು ಅವ್ರ ಹತ್ರ.
ಹಾ ಹಾ ಏನಾದ್ರು ಅಂದ್ರೆ ಈಗ ಪಕ್ಕ ಇದನ್ನ ದಿನ ಫಾಲೋ ಮಾಡ್ಲೇಬೇಕು ಅನ್ನೋ.
ಅಲ್ಲ, ಅವರು ಎಲ್ಲ ನಾವು ಹೇಳಿದೀವಲ್ಲ ಯಾವ ಥರ ಮಾಡಬೇಕು ಎಲ್ಲ ಹೇಳಿದೀವಲ್ಲ ಅವಾಗ.
ಹ್ಮ್ ಒಂದ್ಸಲ ಇನ್ನೊಂದ್ ಯಾವ್ದೋ ಒಂದ್ ಕೇಳಿದ್ವಿ, ಆ ಗುರುಗಳು ಒಂದು ಬುಕ್ ಅಲ್ಲಿ ಒಂದ್ ಐವತ್ತು ಇದು ಬರ್ದಿದ್ರಲ್ಲ, ಅದ್ರ ಅರ್ಥಗಳನ್ನ ತಿಳಿಸಿ. ಅದು ಹಾ, ಅದ್ರ ಅರ್ಥಗಳು.
ಇಲ್ಲ, ಫಿಫ್ಟಿ ಟು ಶ್ಲೋಕಾಸು ಅದು ಅರ್ಥ ಮಾಡಿದ್ದೀವಿ.
ಹಾ.
ನಾನು ಆ ಬುಕ್ ಕೊಡ್ತೀನಿ, ಅದನ್ನ ನೀವು ಇದು ಮಾಡ್ಕೊಳ್ಳಿ, ನೀವು ಅದನ್ನ ಅಪ್ಲೋಡ್ ಮಾಡಿಬಿಡಿ.
ಹಾ. ಓಕೆ, ಅರ್ಥಗಳು. ಓಕೆ.
ಒಂದನ್ನು ಅವ್ರ ಐವತ್ತೆರಡು ಶ್ಲೋಕ from all the Vedas, from Upanishads, spirituals ಕೊಟ್ಟಿದ್ದಾರೆ.
ಹಾ. ಹಾ.
ಯಾವುದು which is important for a human person who is doing the spiritual sadhana on daily basis ಅಂತ ಕೊಟ್ಟಿದ್ದಾರೆ.
hmm. hmm. ಓಕೆ.
ಐವತ್ತೆರಡು ವಿತ್ ಕನ್ನಡದಲ್ಲಿ, ಇಂಗ್ಲೀಷ್ನಲ್ಲಿ ಅದಕ್ಕೆ ಅರ್ಥ ಮಾಡ್ತಾ ಇದ್ದೀವಿ.
ಹ್ಮ್. ಹ್ಮ್. ಓಕೆ. ಹ್ಮ್.
ಅದು ಇನ್ನು ಒಂದು ವಾರದಲ್ಲಿ ಆಗ್ತದೆ. ಅದು ನಿಮಗೆ ಕೊಡ್ತೀನಿ, ಅದು ನೀವು ಹಾಕ್ಬೋದು ನೀವು ಕ್ಲೀನಾಗಿ.
ಎಸ್. ಎಸ್ ಸರ್, ಇನ್ನು ಮುಂದಕ್ಕೆ ತಿಳಿಸಿ ಸರ್.
ಅಷ್ಟೇ. ಅವರು ಏನು ಮಾಡಬೇಕು, ಒಂದು ಸ್ಪಿರಿಚುವಲ್ ಸಾಧಕ, ಒಂದು normal human being in the morning ಅಂದರೆ ಫಸ್ಟ್ ಎಲ್ದಿದ್ದೆ ನಮಸ್ಕಾರ ಮಾಡಿ ಶ್ರೀ ಕೃಷ್ಣ ಅರ್ಪಣ ಮಸ್ತು ಅಂತ ಹೇಳ್ಬೇಕು.
ಹಾ. ಹ್ಮ್.
ಹೇಳ್ಬಿಟ್ಟು ಇವತ್ತಿನ ಏನು ನಡೀತದೋ ಕರ್ಮಾನುಸಾರ ಅದು ನಿಮ್ಮ ಇಚ್ಛೆಯಿಂದ ನಡೀಲಿ ಅಂತ ಹೇಳ್ಬೇಕು.
ಹ್ಮ್. ಹ್ಮ್.
So Shri Krishna will be bound to take all our karmas on that day, and you will have the conscious also that because Sri ಕೃಷ್ಣಗೆ ನಾವು ಒಪ್ಸಿದೀವಿ, you will not try to do any mistakes or sins.
hmm. ಹ್ಮ್. okay.
ಅದು ಒಂದು ಹೇಳಿ ನಮಸ್ಕಾರ ಮಾಡಿಬಿಟ್ಟು ಕೆಳಗಡೆ ಭೂತಾಯಿನ ಅಂಟಿ ನಮಸ್ಕಾರ ಮಾಡಿಕೊಂಡು, ಅಮ್ಮ ತಾಯಿ ನಾನು ಮಲಗಿದ್ದೀನಿ ನಿಮ್ಮ ಮೇಲೆ, as a log have slept, so ನನ್ನ ಕ್ಷಮೆ ಮಾಡಿ ಅಂತ ಆ ತಾಯಿಗೆ ಒಂದು ನಮಸ್ಕಾರ ಮಾಡಿ ನಾವು ಹೇಳ್ಬೇಕು.
ಹ್ಮ್. hmm.
ಯಾಕಂದ್ರೆ ನಮಗೆ ಪ್ರತ್ಯಕ್ಷ ದೇವತೆಗಳು ಭೂಮಾತೆ, ಪ್ರಕೃತಿ ಮಾತೆ, ಆಮೇಲೆ ಸೂರ್ಯನಾರಾಯಣ.
ಆಮೇಲೆ ನೀವು ಅದನ್ನ ಪ್ರಕಾರ ನೀವು ಸ್ನಾನ ಮಾಡಬೇಕು. ಸ್ನಾನ ಮಾಡಿದ್ಮೇಲೆ ಬಂದ ಮೇಲೆ ನೀವು ಭಗವಂತ ಪ್ರತ್ಯಕ್ಷ ದೇವರಿದ್ದಾರೆ ಸೂರ್ಯನಾರಾಯಣ, ಅವ್ರನ್ನ ನಮಸ್ಕಾರ ಮಾಡಬೇಕು. ಓಂ ಸೂರ್ಯನಾರಾಯಣಾಯ ನಮಃ ಅಂತ ಹೇಳ್ಬಿಟ್ಟು ಆತ್ಮ ಪ್ರದಕ್ಷಿಣೆ ಮಾಡಿ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ಅವನು ನಮಸ್ಕಾರ ಪ್ರಿಯ. ಎಷ್ಟು ನಮಸ್ಕಾರ ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೇದು. ಅಂಡ್ is ಪ್ರತ್ಯಕ್ಷ ದೇವರು. ಹೃದಯದಿಂದ ಮಾಡಿದ್ರೆ ನಿಮ್ಮಲ್ಲಿರೋ ನೆಗೆಟಿವ್ ಮೆಟೀರಿಯಲ್ ಪ್ರಾಬ್ಲಮ್ಸ್ ಎಲ್ಲ ಒಂದೊಂದಾಗಿ ಅವ್ರು ಸಾಲ್ವ್ ಮಾಡ್ತಾರೆ. ಸೊ ಅವ್ರನ್ನ ಬಿಟ್ಬಿಟ್ಟು ನಾವು ಏನೇನೋ ಮಾಡ್ತೀವಿ ನಾವು ಅದನ್ನ, ಅಲ್ವಾ?
ಹೌದು.
ತಪ್ಪು ಅದು.
ಹ್ಮ್.
ಅವರು ಪ್ರತ್ಯಕ್ಷ ನಮಗೆ ಜೀವ ಕೊಡೋರು, ಎಲ್ಲದಕ್ಕೂ ಅವರೇ ಅವರೇ ಕಾರಣ.
ಹೌದು.
ಸೊ ಅವ್ರನ್ನ ಬಿಟ್ಬಿಟ್ಟಿದೀವಿ ನಾವು.
ಹ್ಮ್.
ಆಮೇಲೆ ಪ್ರಕೃತಿ ಮಾತಾ ಒಂದು ನಿಮಿಷ ನಿಂತ್ಕೊಂಡು ಓಂ ಶ್ರೀ ಮಾತ್ರೆ ಪ್ರಕೃತಿ ದೇವಿ ನಮಃ ಅಂತ ಹೇಳಿ ಮೂರು ಸತಿ ಆ ತಾಯಿಗೆ ನಮಸ್ಕಾರ ಮಾಡಿ ನಿಮ್ಮ ಕಾರ್ಯಕ್ರಮ ಮುಗಿಸ್ಬೇಕು.
ಓಕೆ.
ಆಮೇಲೆ ನೈಟ್ ಮಲ್ಕೊಳ್ಳುವಾಗ ಏನು ಮಾಡಬೇಕು? ಶ್ರೀ ಕೃಷ್ಣ ಅರ್ಪಣಮಸ್ತು ಅಂತ ಹೇಳ್ಬಿಟ್ಟು ಆ ಭಗವಂತನಿಗೆ ಕೃತಜ್ಞ ಹೇಳಬೇಕು. ಇವತ್ತು ಈ ದಿವಸ ಚೆನ್ನಾಗಿತ್ತು ನಿನ್ನ ಕೃಪೆಯಿಂದ, ನಾಳೆ ಇನ್ನೂ ಚೆನ್ನಾಗಿರ್ಲಿ ಅಂತ ಬೇಡ್ಕೋಬೇಕು. ನೆಕ್ಸ್ಟ್ ಡೇ ಏನು ಮಾಡಬೇಕು? ಫಸ್ಟ್ ಡೇ ನೀವು ಎದ್ದಿದ್ದೆ ಶ್ರೀ ಕೃಷ್ಣ ಅರ್ಪಣಮಸ್ತು ಅಂದ್ರೆ, ನೆಕ್ಸ್ಟ್ ಏನು ಮಾಡಬೇಕು? ಸ್ನಾನಕ್ಕೆ ಹೋಗ್ತಿರಲ್ಲ, ಆವಾಗ ಶ್ರೀ ಕೃಷ್ಣ ಅರ್ಪಣಮಸ್ತು ಅಂತ ಹೇಳ್ಬೇಕು.
ಹ್ಮ್. ಓಕೆ.
ನೆಕ್ಸ್ಟ್ ಮೂರನೇ ದಿವಸ ಏನು ಮಾಡಬೇಕು? ನೀವು ಆಚೆ ಹೋಗ್ತಿರಲ್ಲ, ಕೆಲ್ಸಕ್ಕೋ ಇಲ್ಲ ಬಿಸ್ನೆಸ್ಗೋ ಇಲ್ಲ vegetable, anything, from when you step outside your house, just Shri Krishna ಅರ್ಪಣಮಸ್ತು.
Okay.
And when you go to your office, ಅಲ್ಲಿ ಹೋಗಿ ನೀವು ಅಟೆಂಡೆನ್ಸೋ ಏನೋ ಕೂತ್ಕೊಂಡು ನಿಮ್ಮ ಸೀಟ್ನಲ್ಲಿ ಶುರು ಮಾಡೋಕ್ಕೆ ಮುಂಚೆ ಶ್ರೀಕೃಷ್ಣ ಅರ್ಪಣಮಸ್ತು ಅಂತ ಹೇಳಿ.
ಓಕೆ.
ಈ ಥರ ಎವ್ರಿ ಡೇ ಏನು ಮಾಡಿ, you continue it in every walk of your life in a day. ಹೇಳ್ತಾ ಇದ್ರೆ ಏನಾಗ್ತದೆ, over a period of time, ಒಂದು ವರ್ಷ ಆ ಶ್ರೀ ಕೃಷ್ಣ ಅರ್ಪಣಮಸ್ತು ಅಂದು it gets memorise in your subconscious mind.
Okay.
Without your knowledge it will be telling. ಇದು ಏನಕ್ಕಂದ್ರೆ ಡೆತ್ ಅನ್ನೋದು it is inevitable. ನಿಮಗೆ ಯಾವಾಗ ಸಾವು ಬರ್ತದೆ ಅಂತ ಗೊತ್ತಾಗಲ್ಲ ಅಲ್ವಾ? But the last thought of the death is the next birth, it decides.
Okay.
ಅದಕ್ಕೆ ಗುರು ಹೇಳಿರೋದು ಯಾವಾಗಲೂ a divinity has to be remembered in your mind. ಅದಕ್ಕೆ ಶ್ರೀ ಕೃಷ್ಣನ್ಗೆ ಕೇಳ್ತಾರೆ, ಅಪ್ಪ ತಂದೆ ನೀನು ಹೇಳ್ಬಿಟ್ಟೆ, ನಿನ್ನ ಹೆಂಗೆ ನಾವು ಸ್ಮರಣೆ ಮಾಡೋದು ಅಂತ. ಈ ಪ್ರಕಾರ ಶ್ರೀ ಕೃಷ್ಣ ಅರ್ಪಣಮಸ್ತು ಅಂತ ಹೇಳ್ಕೊಂಡು ಹೋಗ್ತಾ ಇದ್ರೆ, Shri Krishna promises at the time of your death I will remember, I will come and personally take you ಅಂತ yes promised.
Okay.
This is the way how you should live every day.
Okay.
ಈ ಥರ ಮಾಡಿದ್ರೆ ಏನಾಗ್ತದೆ, ನೀವು ಏನೇನು ಕರ್ಮಗಳು ಮಾಡಿದ್ರೋ, ಪಾಪಗಳು ಪುಣ್ಯಗಳು ಅದನ್ನೆಲ್ಲ ನೀವು ಅನುಭವಿಸೋಕ್ಕೆ ಇವಾಗ ಬಂದಿರೋದು. ಅನುಭವಿಸ್ಬಿಟ್ಟು ನೀವು ಪುನಃ ಏನು ಕರ್ಮ ಮಾಡ್ದಿರ ಭಗವಂತ ನಿಮ್ಮನ್ನ ಕಾಪಾಡ್ತಾನೆ.
ಹ್ಮ್.
ಈ ನವಿಲಿ ಶ್ರೀಕೃಷ್ಣನ್ಗೆ ಏನಕ್ಕೆ ಬಂತು ಅಂತ, ತ್ರೇತಾಯುಗದಲ್ಲಿ ಇದು ಉತ್ತರಾಖಂಡದಲ್ಲಿ ಇದೆ ಇದು.
ಹ್ಮ್ ಹ್ಮ್. ಹ್ಮ್.
ಶ್ರೀರಾಮ ಬಂದ್ಬಿಟ್ಟು ಇವ್ರ ಜೊತೆನಲ್ಲಿ ಸೀತಾ ಲಕ್ಷ್ಮಣ ಅವ್ರ ಮೂರು ಫಾರೆಸ್ಟ್ನಲ್ಲಿ ಹೋಗ್ತಾ ಇರ್ತಾರೆ.
ಹ್ಮ್. ಓಕೆ.
ಆಗ ಸೀತಾ ತಾಯಿಗೆ ಬಾಯಾರಿಕೆ ಆಗ್ತದೆ.
ಹ್ಮ್.
ಅಲ್ಲಿ ಎಲ್ಲಿ ನೀರು ಸಿಕ್ಕಲ್ಲ, ಸಿಕ್ತಾ ಸಿಕ್ಕಲ್ಲ ಸ್ವಲ್ಪ ಏನು ಮಾಡೋದು ಅಂತ ಗೊತ್ತಾಗೋ ಸಮಯದಲ್ಲಿ ಒಂದು ನವಿಲು ಬರ್ತದೆ.
ಹ್ಮ್.
ಬಂದ್ಬಿಟ್ಟು ತಿಳ್ಕೊಳ್ತದೆ. ಆ ನವಿಲು ಹೇಳ್ತದೆ, ಬನ್ನಿ ನಾನು ತೋರಿಸ್ತೀನಿ ಅಂತ. ಸ್ವಲ್ಪ ದೂರ ಒಂದೊಂದು ನವಿಲು ಹಾಕೊಂಡು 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 ಹೋಗ್ತದೆ. ಇವರು ಮೂರು ಜನ ಅದನ್ನ ಫಾಲೋ ಮಾಡ್ತಾರೆ. ಒಂದ್ ಕಡೆ ಹೋಗಿ ಅಲ್ಲಿ ನೀರು ಸಿಗ್ತದೆ. ಸೀತಾ ತಾಯಿ ಆ ನೀರನ್ನ ತಗೊಂಡು she quench thirst.
Okay.
ಅದಕ್ಕೆ ಶ್ರೀರಾಮ ಏನ್ ಮಾಡ್ತಾನೆ, ನೀನು ನಮ್ಗೆ ಈ ತರ ಉಪಕಾರ ಮಾಡ್ದಲ್ಲ, ಈ ಕ- ದ್ವಾಪರಯುಗದಲ್ಲಿ ನಾನು ಶ್ರೀ ಕೃಷ್ಣ ಅವತಾರ ತಗೊಳ್ತೀನಿ, ಆವಾಗ ನಿನ್ಗೆ ಒಂದು ಮುಖ್ಯ ಸ್ಥಾನ ಕೊಡ್ತೀನಿ ಅಂತ ಹೇಳ್ತಾರೆ.
ಹ್ಮ್.
ಸೊ ಅದಾದ್ಮೇಲೆ ದ್ವಾಪರಯುಗದಲ್ಲಿ ಶ್ರೀ ಕೃಷ್ಣ ಬಂದುವಾಗ ಆ ನವಿಲು ತಗೊಂಡು ಇಟ್ಕೊಳ್ತಾರೆ.
ಓಕೆ.
ಆ ಒಂದು ಉಪಕಾರ ಮಾಡಿದ್ದಕ್ಕೆ, ಇವರು ಮಾತು ಕೊಟ್ಟಿದ್ದಕ್ಕೆ ಅದು ಶ್ರೀ ಕೃಷ್ಣ ಅದನ್ನು ಪೂರೈಸ್ತಾರೆ.
ಓಕೆ.
ಇದು ಬಂದ್ಬಿಟ್ಟು ಆ, ಉದಕ ಅಂದ್ರೆ ವಾಟರ್. ಈ ವಾಟರ್ದು ಒಂದು ಸೀಕ್ರೆಟ್ ಇದೆ, ಅದು ಎಷ್ಟು ಶ್ರೇಷ್ಠ ಅಂತ ಅದರ ಬಗ್ಗೆ.
ಓಕೆ.
ಇವಾಗ ಏನ್ ಮಾಡ್ತೀವಿ ನಾವು, ನೀರನ್ನ ಕಳಸದಲ್ಲಿ ಇಡ್ತೀವಿ, ಸ್ಪೆಷಲಿ ಕಾಪರ್ ಇದ್ರಲ್ಲಿ.
ಹ್ಮ್.
Copper is a very good conductor of conductor Conductor ಅದು.
current. ಹೌದು.
ಅದು ಅಬ್ಸಾರ್ಬಿಂಗ್ ಕೆಪಾಸಿಟಿ ಇದೆ. ಸೊ ನೀರನ್ನ ನಾವು ಅದ್ನಲ್ಲಿ ಇಡ್ತೀವಿ, ಕಾಪರ್ ಇಡ್ತೀವಿ. So it conducts the energy in the water which is given by a person.
hmm.
So ಇದು ಹೆಂಗಂದ್ರೆ, ನಾವು ಅವಾಗಲೇ ಹೇಳ್ದ್ನಲ್ಲ, ಆ ಮಂತ್ರ ಹೇಳ್ತೀವಿ. ಆ ಮಂತ್ರ ಹೇಳಿದ್ರೆ ವಿತ್ ಶ್ರದ್ಧೆ ಭಕ್ತಿಯಿಂದ, ವಾಟರ್ ಬಂದ್ಬಿಟ್ಟು ಏನಂದ್ರೆ ಅದು ಸ್ಪೆಷಲ್ ಕ್ವಾಲಿಟಿ ಏನಂದ್ರೆ, it it has got a spiritual and logical significance. ಆಮೇಲೆ water also has got capacity to absorb anything from its surroundings. It absorbs both micro and macro energies in and around. Both copper plus water combine ಆಗಿ ಅದು ಅಬ್ಸರ್ವ್ ಮಾಡ್ಕೊಳ್ತದೆ. ಸೊ ಇವಾಗ ನಾವು ಮಂತ್ರ ಹೇಳ್ತೀವಿ. ಮಂತ್ರ ಹೇಳಿದಾಗ ಏನಾಗ್ತದೆ, ಆಟಮ್ಸ್ ಎಲ್ಲ ಸ್ಪ್ಲಿಟ್ ಆಗ್ತದೆ. ಆ ಆಟಮ್ ಸ್ಪ್ಲಿಟ್ ಆಗುವಾಗ ಆ ಎನರ್ಜಿ ರಿಲೀಸ್ ಆಗ್ತದೆ. ಆ ಎನರ್ಜಿನ ಏನಾಗ್ತದೆ, ಆ ಕಾಪರ್ ಬಂದ್ಬಿಟ್ಟು plus the water absorbs and that energy is contained in it.
Okay.
ಅದನ್ನ ಏನ್ ಮಾಡ್ತಾರೆ, ನಾವು ಅದನ್ನ ನಾವು ಬಂದ್ಬಿಟ್ಟು ಡಿವಿನಿಟಿಗೆ ಅಭಿಷೇಕ ಮಾಡ್ತೀವಿ. ಆ ಅಭಿಷೇಕ ನೀರನ್ನ ಬಂದು ನಾವು ಪ್ರೋಕ್ಷಣೆ ಮಾಡ್ತೀವಿ, ಕುಡಿತೀವಿ. ಸೊ ಆ ಫಲ ಬಂದು, ಆ ಎನರ್ಜಿ ಬಂದು ನಮಗೆ ಸೇರ್ತದೆ. ಅದು ಆಲ್ರೆಡಿ ಒಂದು ಡಿವಿನಿಟಿ ಒಂದು ದೇವಸ್ಥಾನದಲ್ಲಿ ಎನರ್ಜೈಸ್ಡ್ ಆಗಿರ್ತದೆ.
ಓಕೆ.
ಅಲ್ಲಿ ಕೆಳಗಡೆ ಚಕ್ರ ಇಟ್ಟಿರ್ತಾರೆ ಋಷಿಗಳು ಆ ಕಾಲದೆಲ್ಲ. ಆ, ಅದೇನು ಹೇಳ್ತಾರೆ, ಒಂದು ರೀತಿಯಿಂದ ಮಾಡಿರ್ತಾರೆ.
ಹ್ಮ್.
ಅದು ಅದೊಂದು ಪರ್ಟಿಕ್ಯುಲರ್ ವೇ ಇದೆ, ಅದರ ಹೆಸರು ಬರ್ತಾ ಇಲ್ಲ.
ವೇ ಇದೆ.
Any temple, it is built in a particular fashion, in a plan ಅಂತ, ಪ್ಲಾನ್ಡ್ ವೇ.
hmm. ಓಕೆ.
ಈ ಥರನೇ ಇರಬೇಕು, ಶಾಸ್ತ್ರ ಅಂತ ಇದೆ.
ಹ್ಮ್. ಆಗಮಶಾಸ್ತ್ರ.
ಆ ಆಗಮ ಶಾಸ್ತ್ರ ಥರ.
ಹ್ಮ್.
ಸೊ ಆ ದೇವ್ರನ್ನ ಇಟ್ಟುವಾಗ ಕೆಳಗಡೆ ಚಕ್ರ ಇಡ್ತಾರೆ. ಆ ಚಕ್ರಕ್ಕೆ ಜೀವ ಕೊಡ್ತಾರೆ.
ಹ್ಮ್.
ಇವರು ತಪೋಶಕ್ತಿ ಕೊಟ್ಟು ಅದನ್ನ ಆಕ್ಟಿವೇಟ್ ಮಾಡ್ತಾರೆ.
ಓಕೆ.
ಆ ಆಕ್ಟಿವೇಟೆಡ್ ಚಕ್ರದಿಂದ ಆ ಐಡಲ್ ಗೆಟ್ಸ್ ಎನರ್ಜಿ. ಸೊ ನೀವು ಈ ಇದು ನಾವು ಮಂತ್ರ ಹೇಳಿ ಎಲ್ಲ ಮಾಡಿ ಅಭಿಷೇಕ ಮಾಡಿದ್ರೆ ಆ ಎನರ್ಜಿ ಈ ಎನರ್ಜಿ ಸೇರಿ ನಮಗೆ ಒಳ್ಳೇದಾಗ್ತದೆ.
Okay.
This is the secret of water and ಕಳಸ.
Water is also having ಎರಡು ಪ್ರಾಪರ್ಟಿ, ಒಂದು ಕ್ರಿಸ್ಟಲೈಸೇಷನ್ ಅಂಡ್ ಪೋಲರೈಸೇಷನ್ ಆಲ್ಸೋ.